ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಮನಿ ಪ್ಲಾಂಟ್ ಗಿಡದಲ್ಲೆಲ್ಲ ಈ ಬಿಳಿ ಹುಳಗಳು ಇರುತ್ತಲ್ಲ, ಮಿಲಿ ಬಗ್ಸ್ ಅಂತ, ಅದನ್ನು ನಾವು ಈ ಮನೆಯಲ್ಲೇ ಇರುವಂಥ ವಸ್ತುನ ಬಳಸ್ಕೊಂಡು ನಾವು ಯಾವ ರೀತಿ ಹೋಗಲಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದು ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್. ಹಾಗಾದರೆ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಮ್ಮನೇಲಿರುವಂಥ ಮನಿ ಪ್ಲಾಂಟ್ ಗಿಡ. ನಾನು ನಮ್ಮ ಮನೆಯ ಮುಂದ್ಗಡೆನೆ ಎಂಟ್ರೆನ್ಸಲ್ಲಿ ಬೆಳೆಸಿದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ಮನೇಲಿರೋ ಮನಿ ಪ್ಲಾಂಟ್ ಗಿಡ ಈ ಥರ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಗಿಡ ಏನೋ ಬರುತ್ತೆ, ಆದರೆ ಆ ಮಿಲಿ ಬಗ್ಸ್ಗಳ ಕಾಟ ತುಂಬ ಇತ್ತು ನನ್ನ ಗಿಡದಲ್ಲೂ. ನಾನು ಈ ಹೇಳ್ತಾ ಇರುವಂಥ ಒಂದು ಫರ್ಟಿಲೈಸರ್ನ ಮಾಡಿಬಿಟ್ಟದಕ್ಕೆ ನೋಡಿ ತುಂಬ ಎಷ್ಟು ನನಗೆ ಆ ಹುಳ ಅವಾಯ್ಡ್ ಆಗಿದೆ ನೋಡಿ. ಆದರೂ ಕೂಡ ಇದೆ ನೋಡಿ, ತೋರಿಸ್ತೀನಿ ನೋಡಿ. ನೋಡಿ ಈ ಥರ ನೋಡಿ ಎಷ್ಟು ಬೆಳ್ಳ ಬೆಳ್ಳಗಿದೆ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ವೈಟ್ ವೈಟ್ ಥರ ಇದೆಲ್ಲ ಮಿಲಿ ಬಗ್ಸ್ಗಳದ್ದು ಇದು ಮೊಟ್ಟೆಗಳು ನೋಡಿ. ಇಲ್ಲೂ ಅಷ್ಟೇ ಆ ಎಲೆಗಳ ಮಧ್ಯದಲ್ಲಿ ಇರ್ತವೆ ಸ್ನೇಹಿತರೆ. ನೋಡಿ ಈ ಥರ ಬೆಳ್ಳ ಬೆಳ್ಳಗೆ ಆಗ್ಬಿಟ್ಟಿದೆ ಅಲ್ವಾ. ಇದರಿಂದ ಇದೆಲ್ಲ ಮೊಟ್ಟೆ, ಇದರಿಂದ ಏನಾಗುತ್ತೆ, ನಮ್ಮ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಗಿಡ ಬಂದರೂ ಕೂಡ ಈ ಬಿಳಿ ಇದು ಮಿಲಿಬಗ್ಸ್ ಹುಳ ಇರೋದ್ರಿಂದ ಅದು ಮೊಟ್ಟೆ ಇಟ್ಟು ಮೊಟ್ಟೆಯಿಂದ ಎಲ್ಲ ಗಿಡಗಳು ಹಾಳಾಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ನಾನು ತುಂಬ ಇತ್ತು. ನಾನು ಇವಾಗ ಹೇಳ್ತಾ ಇರುವಂಥ ಒಂದು ಫರ್ಟಿಲೈಸರ್ನ ತಯಾರಿಸ್ಬಿಟ್ಟು ನಾನು ನನ್ನ ಗಿಡನ ಕಾಪಾಡ್ಕೊಂಡಿದ್ದೀನಿ ನೋಡಿ. ನಿಮ್ಮ ಮನೇಲೂ ಇದೇ ಥರ ಮನಿ ಪ್ಲಾಂಟ್ ಗಿಡ ಬಂದರೆ ನೀವು ನಾನು ಹೇಳ್ತಾ ಇರುವಂಥ ಒಂದು ರೆಸಿಪಿ ಮಾಡ್ಕೊಂಬಿಟ್ಟು ನೀವು ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ತುಂಬ ಸಿಂಪಲ್. ಏನಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಈ ಹುಳುಗಳನ್ನೆಲ್ಲ ನಾವು ಈ ಗಿಡದಿಂದ ಹೋಗಲಾಡಿಸ್ಬೇಕಪ್ಪ ಅಂತಂದರೆ ಒಂದು ಲೀಟ್ರು ನೀರು ತೊಗೋಬೇಕು ಸ್ನೇಹಿತರೆ. ಒಂದು ಲೀಟ್ರು ನೀರಿಗೆ ಪಾತ್ರೆ ತೊಳಿತೀವಲ್ಲ ವಿಮ್ ಲಿಕ್ವಿಡ್, ಅದೊಂದು ಸ್ವಲ್ಪ ಹಾಕಬೇಕು. ಆಮೇಲೆ ಡೆಟಾಲ್ ಒಂದು ಸ್ವಲ್ಪ ಹಾಕಿ, ಆಮೇಲೆ ಒಂದು ಸ್ವಲ್ಪ ಸೋಡಾ ಪುಡಿ ಇರುತ್ತಲ್ಲ, ಆ ಸೋಡಾ ಪುಡಿ ಒಂಚೂರು ಇಷ್ಟೇ ಉಪ್ಪು, ಜಾಸ್ತಿ ಉಪ್ಪು ಬೇಡ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಸ್ಪ್ರೇ ಇರುತ್ತಲ್ಲ ಬಾಟ್ಲು, ಆ ಸ್ಪ್ರೇ ಬಾಟ್ಲಲ್ಲಿ ಈ ನೀರನ್ನೆಲ್ಲ ನಾವು ಮಿಕ್ಸ್ ಮಾಡಿರೋಂಥ ನೀರನ್ನು ನಾವು ಹಾಕಿ ಆ ಸ್ಪ್ರೇ ಮಾಡಿ ಈ ಥರ ಗಿಡಗಳಿಗೆಲ್ಲ ನೋಡಿ, ಈ ಥರ ಗಿಡಗಳಿಗೆಲ್ಲ ಸ್ಪ್ರೇ ಮಾಡಿಬಿಡ್ಬೇಕು. ಆ ಡೆಟಾಲು, ನೀರು, ಉಪ್ಪು, ಆಮೇಲೆ ಸೋಡಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಈ ಥರ ಬಿಳಿ ಬಿಳಿ ಹುಳಗಳು ಇರುತ್ತಲ್ಲ ಅವೆಲ್ಲ ಹೋಗ್ಬಿಡುತ್ತೆ. ಅದನ್ನು ಸ್ಪ್ರೇ ನಾವು ಬೆಳಗ್ಗೆ ಹೊತ್ತು ಮಾಡಬೇಕು. ಇದು ಸೂರ್ಯ ಬೀಳೋ ತನಕ ಮುನ್ ಬರುತ್ತಲ್ಲ, ಅವಾಗ ಬಂದಮೇಲೆ ನಾವು ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಬೆಳಗ್ಗೆನೇ ಒಂದು ಸ್ವಲ್ಪ ಬೇಗ ಎದ್ದು ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ಸಾಯಂಕಾಲ ಸಾಯಂಕಾಲ ಹೊತ್ತು ಒಂದು ಆರು ಗಂಟೆ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ಹುಳುಗಳು ಸಾಯುವಂಥ ಒಂದು ಆ ಟೈಮು ಸ್ನೇಹಿತರೆ. ನಾವು ಬಿಸಿಲು ಬಿದ್ದ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಬೆಳಗ್ಗೆ ಸೂರ್ಯ ಫುಲ್ಲು ಬಿಸಿಲು ಬರೋಕ್ಕಿಂತ ಮುಂಚೆ, ಆಮೇಲೆ ಸಾಯಂಕಾಲ ತಂಪಾದ ಟೈಮಿಂಗ್ಸಲ್ಲಿ ಆರು ಗಂಟೆ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳಿಗೂ ಇರುವಂಥ ಒಂದು ಹುಳುಗಳು ಸತ್ತೋಗಿ ತುಂಬ ಚೆನ್ನಾಗಿ ಗಿಡಗಳು ಬರ್ತವೆ ಸ್ನೇಹಿತರೆ. ಹ್ಞೂ ನೋಡಿದ್ರಲ್ಲ ಸ್ನೇಹಿತರೆ, ಈ ಗಿಡಗಳಿಂದ ಮಿಲಿಬಗ್ಸ್ನ ನಾವು ಯಾವ ರೀತಿ ಹೋಗಲಾಡಿಸ್ಬೇಕು ಅಂತ ನಾನು ನಿಮಗೆ ಹೇಳ್ದಿದ್ದೀನಲ್ಲ, ನೀವು ಅದೇ ರೀತಿ ಮಾಡಿ ನಿಮ್ಮ ಗಿಡನ ನೀವು ಕಾಪಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಎಲ್ಲರಿಗೂ ನಮಸ್ಕಾರ.